ತಂದೆ ಎಷ್ಟೇ ಗೌರವ ಕೊಡ್ತಾರೆ ತಂಡದ ಬಗ್ಗೆ ತುಂಬಾ ಚೆನ್ನಾಗಿ ಮಾತಾಡಿದಾರೆ ಬ್ಯಾಂಕ್ ಬಗ್ಗೆ ಅಷ್ಟೇ ಗೌರವ ಕೊಟ್ಟು ಮಾತಾಡಿದಾರೆ ನಾವು ಅವ್ರನ್ನ ನೋಡಿ ಬೆಳೆದವರು ನಾನು ಅವ್ರ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ತುಂಬಾ ದೊಡ್ಡ ಅಭಿಮಾನಿ ಅಂದ್ರೆ ಹೇಳ್ಬೋದು ತಂದೆಯವ್ರೆ ಮಾತಿನ ಈ ಮಾತಿ ಏನ್ ಹೇಳ್ತೇವೆ ತಂದೆಯವರು ನಾಂಗ್ಲಿ ಆಗ್ತಾರೆ ತಂದೆಯವ್ರ ಸ್ಥಾನ ಬೇರೆ ಅದೇ ಕಮಲಹಾಸನ್ ನಾನು ಕೂಡ ಸ್ಥಾನ ಬೇರೆ ಯಾಕಂದ್ರೆ ನಾನು ಇನ್ಸ್ಪೈರ್ ಆಗುತ್ತೆ ಅವ್ರಿಂದ ನನ್ನ ಒಂದು ಫೇವ್ರೇಟ್ ಆಕ್ಟಿ ನಿಮ್ಗೆ ಹೆಂಗೆ ಫೇವ್ರೇಟ್ ಆಕ್ಟಿ ಬೇಕು ನನ್ನ ಒಂದು ಫೇವ್ರೇಟ್ ಖಂಡಿತ ಅವ್ರಿಗೆ ಅವ್ರು ಗೊತ್ತಾಗುತ್ತೆ ಅವ್ರು ಖಂಡಿತ ಅದಕ್ಕೆ ಏನು ಕೊಡಬೇಕು ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಏನು ಕೊಡ್ತೇವೆ ಅನ್ನೋ ಭಾವನೆ ನನಗಿದೆ ಯಾಕೆ ನಾವು ಸ್ಪರ್ಧೆ ಹೋಗಿದ್ದು ನಮ್ಮನ್ನು ಗೌರವದಿಂದ ಕರ್ದಾಗ ಗೌರವದಿಂದ ಹೋಗಿದ್ದೀವಿ ಅದು ಏನಾಗಿ ಅನ್ನೋದು ನಮಗೆ ಗೊತ್ತಿಲ್ಲ ಬಂದು ನೋಡಿದಾಗ ನಿನ್ನೆ ಬಂದಾಗ ಇಲ್ಲೇ ಇದ್ರು ಎಲ್ಲರೂ ಎಲ್ಲರೂ ಮಾತಾಡ್ತಾ ಇಲ್ಲೇ ಕೇಳ್ಬೋದಾಗಿತ್ತು ಎಲ್ಲರೂ ಬಟ್ ಯಾಕೆ ಕೇಳಿದಾಗ ನಮಗೂ ಗೊತ್ತಿಲ್ಲ ಬಟ್ ಕಣ್ಣು ಯಾರೋ ಒಬ್ರು ಮಾತಾಡ್ದಾಗ ಮಾತ್ರ ಬರಬಾರದು ಇದು ದೊಡ್ಡ ಇರಬೇಕಿಲ್ಲ ನಾ ಚಾನಲ್ ಹೇಳ್ತಾ ಇದ್ದೀನಿ ಬರೀ ಈ ಸ್ಪಾಟ್ ಬಂದಾಗ ಮಾತ್ರ ಕನ್ನಡನ ಚಿಗಿಸೋದಲ್ಲ ಕನ್ನಡ ಚಿಗಿಸೋದು ಇವತ್ತಲ್ಲ ಯಾವಾಗ ಚಿಗಿಸ್ಬೇಕು ಅದು ಅಥವಾ ನಾವು ಇವಲ್ಲ ಕನ್ನಡಕ್ಕೋಸ್ಕರ ಹೋರಾಡ್ತೀವಿ ಸಾಹಿತ್ಯ ಬೇಕಾದ್ರೆ ಮಾತಾಡಿ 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 ದೊಡ್ಡ ಪೋಸ್ಟ್ ಮಾಡೋದು ದೊಡ್ಡ ವಿಷಯ ಅಲ್ಲ ಕನ್ನಡ ನಾವೇನು ಮಾಡ್ತೀರ ನೀವೇ ಮುಳುಗು ನೋಡಿ ನಿಮ್ಗೆ ಗೊತ್ತಾಗಲ್ಲ ಅಲ್ಲ ಅರ್ಥ ಸಿಗುತ್ತೆ ನೀವೇನ್ ಮಾಡ್ತೀರ ಕನ್ನಡ ಸಿನಿಮಾಗಳೆ ಬರೀ ಸ್ಟಾರ್ ಸಿನಿಮಾಗಳು ಮಾತ್ರ ಪ್ರೋತ್ಸಾಹ ಕೊಡೋದಲ್ಲ ಹೊಸು ಮಗು ಪ್ರೋತ್ಸಾಹ ಕೊಡಬೇಕು ಅದ್ರ ಬಗ್ಗೆ ಮಾತಾಡೋದೇ ಇಲ್ಲ ಬಿಟ್ಟು ಹೋಗ್ತೀರ ಕನ್ನಡ ಪ್ರೋತ್ಸಾಹ ಮಾಡಿ ಕನ್ನಡ ಬೆಳೀತಾ ಹೇಳಿ ಕನ್ನಡ ಬೆಳೆಯೋದು ದೃಷ್ಟಿ ಮಾತ್ರ ಅಲ್ಲ ನೀವು ನಮ್ಮ ಕೈಯಲ್ಲಿ ನಮ್ಮ ಜವಾಬ್ದಾರಿ ಆಗುತ್ತೆ ದಯವಿಟ್ಟು ಬೇರೆ ದರ ಅರ್ಥ ಮಾಡ್ತಿರ್ಬೇಡಿ ನಿಮ್ಮ ಮನಸ್ಸು ನೀವೇ ಮುಳುಗ್ರಿ ನಾವು ಮಾಡ್ತಿರೋ ಸರಿನಾ ತಪ್ಪಾ ಅಂತ ನೀವೇ ನೋಡ್ಕೊಳ್ಬೇಕು ನಿಮ್ಗೆ ಅರ್ಥ ಆಗುತ್ತೆ ಸಿಗುತ್ತೆ ನಾವೇನ್ ಮಾತಾಡ್ಬೇಕಾಗುತ್ತೆ ಖಂಡಿತ ಅವ್ರಿಗೆ ಗೊತ್ತಿರುತ್ತೆ ಅವ್ರು ಇಲ್ಲಿ ಅವ್ರಮಂತಿ ಬಹಳ ಕಂಡ ಸಿನಿಮಾ ಮಾಡಿದವರು ಅವ್ರಿಗೆ ಗೊತ್ತಿರುತ್ತೆ ಅವ್ರು ಖಂಡಿತ ಏನ್ ಮಾಡ್ಬೇಕು ಅವ್ರು ಖಂಡಿತ ಮಾಡ್ತಾರೆ